Hello friends, ತಮ್ಮೆಲ್ಲರಿಗೂ Goldfinch I A S and K A S ಅಕಾಡೆಮಿಗೆ ಸ್ವಾಗತ. ನಾನು ಕಿರಣ್ ಕುಮಾರ್. ನಾವು ಲಾಸ್ಟ್ ಕ್ಲಾಸ್ ಒಳಗೆ ಏನು ಮಾಡಿದ್ವಿಪ್ಪ ಅಂತಂದ್ರೆ ಗೋದಾವರಿ ನದಿ ವ್ಯವಸ್ಥೆ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಹಾಗಿದ್ದೆ ಅಂದ್ರೆ ಇವತ್ತಿನ ಕ್ಲಾಸ್ ಒಳಗೆ ನಾವು ಏನು ಮಾಡೋಣ ಅಂದ್ರೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ ಹಾಗೂ ಪಾಲೇರು ನದಿ ವ್ಯವಸ್ಥೆ ಬಗ್ಗೆ ಕಂಪ್ಲೀಟ್ ಡಿಸ್ಕಷನ್ ಮಾಡಿ, ಸೊ ಇವೆಲ್ಲ ಪೂರ್ವಕ್ಕೆ ಹರಿಯುವ ನದಿಗಳಾದವು ರೀ. ನೆಕ್ಸ್ಟ್ ಕ್ಲಾಸಿಂದ ಏನು ಮಾಡೋಣ ನಾವು ಪಶ್ಚಿಮಕ್ಕೆ ಹರಿಯುವ ನದಿಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಹಂಗಂದ್ರೆ ಪಟ ಪಟ ಬಂದ್ಬಿಡ್ರಿ. ಇವತ್ತಿನ ಕ್ಲಾಸ್ ಒಳಗೆ ಏನು ಮಾಡ್ಬಿಡೋಣ ಅಂದ್ರೆ ಪೂರ್ವಕ್ಕೆ ಹರಿಯುವ ನದಿಗಳನ್ನ ಎಲ್ಲವನ್ನು ಮುಗಿಸ್ಬಿಡೋಣ. ಸೊ ಹಾಗಿದ್ದೆ ಅಂದ್ರೆ ಇವತ್ತಿನ ನದಿ ವ್ಯವಸ್ಥೆಯಲ್ಲಿ ಆದ್ರೆ ಇದು ಉತ್ತರ ಪಿನಾಕಿನಿ. ಸೊ ಈ ಉತ್ತರ ಪಿನಾಕಿನಿ ನದಿ ವ್ಯವಸ್ಥೆಗೆ ಇನ್ನೊಂದು ಏನಂತ ಕರೀತಾರೆ? ಈ ಉತ್ತರ ಪಿನಾಕಿನಿ ನದಿ ವ್ಯವಸ್ಥೆಗೆ ಇನ್ನೊಂದು ಏನಂತ ಕರೀತಾರೆ? ಪೆನ್ನಾರು ನದಿ ವ್ಯವಸ್ಥೆ ಅಂತ ಕರೀತಾರೆ. ಸೊ ಈ ಪೆನ್ನಾರ ನದಿ ವ್ಯವಸ್ಥೆ ಎಲ್ಲಿ ಉಗಮಗೊಳ್ತೈತ್ರಿ? ಇದು ಚಿಕ್ಕಬಳ್ಳಾಪುರ, ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರದ ಚನ್ನಕೇಶ್ವರ ಬೆಟ್ಟದಲ್ಲಿ. ಎಲ್ರಿ? ಚನ್ನಕೇಶ್ವರ ಬೆಟ್ಟದಲ್ಲಿ, ಚನ್ನಕೇಶ್ವರ ಬೆಟ್ಟದಲ್ಲಿ ಇದು ಉಗಮಗೊಳ್ತೈತ್ರಿ. ಹಾಗಿದ್ದಂದ್ರೆ ಈ ನದಿ ಒಟ್ಟು ಉದ್ದ ಎಷ್ಟು ಹರಿದೈತ್ರಿಪ್ಪ ಇದು? ಈ ನದಿ ಒಟ್ಟು ಉದ್ದ ಎಷ್ಟು ಅಂದ್ರೆ ಐದುನೂರ ತೊಂಬತ್ತೇಳು ಕಿಲೋಮೀಟರ್ ಹರಿದೈತ್ರಿ. ಇದು ಐದುನೂರ ತೊಂಬತ್ತೇಳು ಕಿಲೋಮೀಟರ್ಸ್ ಹರಿದೈತ್ರಿ. ಇದು ಯಾವ ರಾಜ್ಯದೊಳಗೆ ಹುಟ್ಟಿ ಎಲ್ಲಿ ಹೋಗಿ ಕೊನೆಗಾಳ್ತೈತ್ರಿ ಅನ್ನೋದು ನೋಡೋದಾದ್ರೆ ಇದು ಕರ್ನಾಟಕ ರಾಜ್ಯದೊಳಗೆ ಉಗಮಗೊಂಡು ಆಂಧ್ರ ಪ್ರದೇಶದ ಮೂಲಕ ಏನು ಮಾಡ್ತೈತ್ರಿ? ಇದು ಬಂಗಾಳ ಕೊಲ್ಲಿ ಸೇರ್ತೈತ್ರಿ. ಲಾಸ್ಟ್ ಕ್ಲಾಸ್ ಒಳಗೆ ನಾವು ಗೋದಾವರಿ ಎಡದಂಡೆ ಹಾಗೂ ಬಲದಂಡೆ ಉಪನದಿಗಳು ನೋಡಿದ್ವಿ ರೀ. ಹಾಗಿದ್ದಂದ್ರೆ ಉತ್ತರ ಪಿನಾಕಿನಿಯ ಎಡದಂಡೆ ಹಾಗೂ ಬಲದಂಡೆ ಉಪನದಿಗಳು ನೋಡೋದಾದ್ರೆ ಯಾವ್ರಿ? ಒಂದನೇದಾಗಿ ಎಡದಂಡೆ ನೋಡಿಬಿಡನ್ರಿ. ಯಾವ್ರಿ? ಒಂದನೇದು ಕುಂದೇರು ನದಿ. ಸೊ ಕುಂದೇರು ನದಿ ರೀ. ನೆಕ್ಸ್ಟ್ ಆದ್ರಿ ಸಗಿಲೇರು ನದಿ. ಸೊ ಇವೆರಡು ಏನಾದವು ರೀ? ಎಡದಂಡೆ ನದಿಗಳಾಗಿದ್ರಿ. ಬಲದಂಡೆ ನದಿಗಳು ಯಾವ್ರಿ? ಒಂದನೇದಾದ ಜಯಮಂಗಳ ನದಿ, ನೆಕ್ಸ್ಟ್ ನದಿ ಆದ್ರಿ ಚಿತ್ರಾವತಿ, ಮೂರನೇದಾದ್ರಿ ಪಾಪಾಗ್ನಿ. ಸೊ ಇವು ಎಡದಂಡೆ ಹಾಗೂ ಬಲದಂಡೆ ನದಿಗಳ್ರಿ. ನೆಕ್ಸ್ಟ್ ಏನ್ ಮಾಡೋಣ್ರಿ ಅಂದ್ರೆ ದಕ್ಷಿಣ ಪಿನಾಕಿನಿ ನದಿ ವ್ಯವಸ್ಥೆ ಬಗ್ಗೆ ನೋಡೋಣ್ರಿ. ಸೊ ಈ ದಕ್ಷಿಣ ಪಿನಾಕಿನಿ ನದಿ ವ್ಯವಸ್ಥೆ ನೋಡೋದಾದಂದ್ರೆ ಇದಕ್ಕೆ ಏನಂತ ಕರೀತಾರೆ? ದಕ್ಷಿಣದ ಪೆನ್ನಾರು ನದಿ ವ್ಯವಸ್ಥೆ ಎಂದು ಕರೀತಾರೆ. ಇದು ನದಿ ಉಗಮ ಎಲ್ಲಿ ರೀ? ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾರ್ವ ಶೆಟ್ಟಿಹಳ್ಳಿ. ಎಲ್ಲಿರಿ? ಹಾರ್ವ ಶೆಟ್ಟಿಹಳ್ಳಿ.
ಹಾರು ಶೆಟ್ಟಿಹಳ್ಳಿ ಒಳಗೆ ಈ ನದಿ ಉಗಮಗೊಳ್ತೈತ್ರಿ. ಹಾಗಿದ್ದಂದ್ರೆ ಈ ನದಿ ಒಟ್ಟು ಉದ್ದ ಎಷ್ಟು ಹರಿದೈತ್ರಿ ಇದು? ಈ ನದಿ ಟೋಟಲ್ ನಾಲ್ಕುನೂರ ತೊಂಬತ್ತೇಳು ಕಿಲೋಮೀಟರ್ಸ್ ಹರಿದೈತ್ರಿ ಇದು. ಇದು ಯಾವ ರಾಜ್ಯದೊಳಗೆ ಹರಿದು ಹೋಗ್ತೈತ್ರಿ? ಇದು ಏನು ಮಾಡ್ತೈತ್ರಿ? ಒಂದನೇದಾಗಿ ಕರ್ನಾಟಕದಾಗ ಉಗಮಗೊಂಡು ಏನು ಮಾಡ್ತೈತಿ, ತಮಿಳ್ನಾಡು ಮೂಲಕ ಏನು ಸೇರ್ತೈತ್ರಿ ಇದು? ಬಂಗಾಳ ಕೊಲ್ಲಿ ಸೇರ್ತೈತಿ. ಹಾಗಿದ್ದಂದ್ರೆ ಈ ದಕ್ಷಿಣ ಪಿನಾಕಿನಿಯ ಎಡದಂಡೆ ಹಾಗೂ ಬಲದಂಡೆ ನದಿಗಳು ನೋಡೋದಾದ್ರೆ ಎಡದಂಡೆ ನದಿಗಳೊಳಗೆ ರೀ ಪಂಬಾರ್ ನದಿ ಬರ್ತೈತ್ರಿ. ಬಲದಂಡೆ ನದಿಗಳು ನದಿ ಒಳಗೆ ಯಾವ್ದು ಬರ್ತೈತ್ರಿ? ವೆನ್ನಿಯಾರ್ ನದಿ ವ್ಯವಸ್ಥೆ ಕಂಡು ಬರ್ತೈತ್ರಿ. ಸೊ ಇದು ದಕ್ಷಿಣ ಪಿನಾಕಿನಿ ರೀ. ಹಾಗಿದ್ರೆ ಪಾಲೇರು ನದಿ ವ್ಯವಸ್ಥೆ ಬಗ್ಗೆ ನೋಡೋದಾದ್ರೆ ಈ ನದಿಯಲ್ಲಿ ಗೊಳ್ತೈತ್ರಿ, ಉಗಮಗೊಳ್ತೈತ್ರಿ ಪಾಲೇರು ನದಿ. ಇದು ನಂದಿ ಬೆಟ್ಟದಾಗ ಉಗಮಗೊಳ್ತೈತ್ರಿ. ಸೊ ಇದು ನಂದಿ ಬೆಟ್ಟದಾಗ ಉಗಮಗೊಂಡು ಯಾವ ಯಾವ ರಾಜ್ಯಗಳ ಮೂಲಕ ಬಂಗಾಳ ಕೊಲ್ಲಿ ಸೇರ್ತದಂದ್ರೆ ಒಂದನೇದಾಗಿ ಕರ್ನಾಟಕ ರೀ, ಎರಡನೇದಾಗಿ ಆಂಧ್ರ ಪ್ರದೇಶ ರೀ, ಮೂರನೇದಾಗಿ ತಮಿಳ್ನಾಡು ರೀ. ಸೊ ಈ ಮೂರು ರಾಜ್ಯಗಳ ಮೂಲಕ ಎಲ್ಲಿ ಸೇರ್ತೈತ್ರಿ ಇದು? ಬಂಗಾಳ ಕೊಲ್ಲಿ ಸೇರ್ತೈತ್ರಿ. ಹಾಗಿದ್ರೆ ಕರ್ನಾಟಕದೊಳಗೆ ಈ ನದಿ ಎಷ್ಟು ಹರಿದೈತ್ರಿ ಇದು? ತೊಂಬತ್ಮೂರು ಕಿಲೋಮೀಟರ್ ಹರಿದೈತ್ರಿ. ಆಂಧ್ರ ಪ್ರದೇಶ ಒಳಗೆ ಮೂವತ್ತ್ಮೂರು ಕಿಲೋಮೀಟರ್ ಹರಿದೈತ್ರಿ. ತಮಿಳ್ನಾಡೊಳಗೆ ಬರೋಬ್ಬರಿ ಎರಡುನೂರ ಇಪ್ಪತ್ತೆರಡು ಕಿಲೋಮೀಟರ್ ಹರಿದೈತ್ರಿ. ಸೊ ಇದು ಎಲ್ಲ ಕರ್ನಾಟಕದಲ್ಲಿ ಹರಿಯುವ ಪೂರ್ವಕ್ಕೆ ಹರಿಯುವ ನದಿಗಳ ಬಗ್ಗೆ ಇದು ಡೀಟೇಲ್ಸ್ ಆತ್ರಿ. ಮುಂದಿನ ಕ್ಲಾಸ್ ಒಳಗೆ ನಾವು ಏನು ಮಾಡೋಣ ಅಂದ್ರೆ ಪಶ್ಚಿಮಕ್ಕೆ ಹರಿಯುವ ನದಿಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ರೀ. ಈ ಥರದ ವೀಡಿಯೋಸ್ಗಳಿಗಾಗಿ Goldfinch I A S and K A S ಅಕಾಡೆಮಿನ subscribe ಮಾಡಿರಿ. Thank you.